डाव कसा हा मोडला, खेळ मधीच का संपला, हरवली काही वाट, अंधारली काही रात.
ವಿಧಿಯ ಅಟ್ಟಹಾಸ ದೇವರ ದರ್ಶನಕ್ಕೆಂದು ಹೊರಟವರು ಸೇರಿದ್ದು ಮಸಣ. ಕಾರ್ ಹಾಗೂ ಲಾರಿ ಮಧ್ಯೆ ಭೀಕರ ಅಪಘಾತ, ಮೂವರ ಸಾವು, ಹಲವರು ಗಂಭೀರ ಗಾಯ.
ಏನಿದು ದೇವನೇ ವಿಧಿಯಾಟವೇ.
ಹೌದು, ಸವದತ್ತಿಯ ಎಲ್ಲಮ್ಮ ದೇವಿ ದರ್ಶನಕ್ಕೆ ಹೊರಟವರಲ್ಲಿ ಮೂವರು ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ಚಿಕ್ಕೋಡಿ ಅಂಕಲಿ ರಸ್ತೆ ಮಧ್ಯಮಾರ್ಗ ನಡೆದಿದೆ. ಚಿಕ್ಕೋಡಿ ಅಂಕಲಿ ರಸ್ತೆ ಮಧ್ಯೆ ಕಾರ್ ಹಾಗೂ ಲಾರಿ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದ್ದು, ಮಹಾರಾಷ್ಟ್ರ ಮೂಲದ ಮೂವರು ಸಾವನ್ನಪ್ಪಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿ ನಗರದ ಕೋಳಿ ಕುಟುಂಬದವರು ಕರ್ನಾಟಕದ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗುವಾಗ ರಸ್ತೆ ಮಾರ್ಗ ಮಧ್ಯೆ ಈ ದಾರುಣ ಘಟನೆ ಸಂಭವಿಸಿದೆ. ಅಪಘಾತದಲ್ಲಿ ತುಕಾರಾಂ ಕೋಳಿ ವಯಸ್ಸು ಎಪ್ಪತ್ತೆರಡು, ರುಕ್ಮಿಣಿ ಕೋಳಿ ವಯಸ್ಸು ಅರವತ್ತೆರಡು, ಕಲ್ಪನಾ ಅಜಿತ್ ಕೋಳಿ ವಯಸ್ಸು ಮೂವತ್ತೆರಡು ಮೃತ ದುರ್ದೈವಿಗಳಾಗಿದ್ದಾರೆ. ಇನ್ನು ಈ ಘಟನೆಯಲ್ಲಿ ಆದಿತ್ಯ ಕೋಳಿ ವಯಸ್ಸು ಹನ್ನೊಂದು, ಅನೋಜ್ ಕೋಳಿ ವಯಸ್ಸು ಹದಿಮೂರು ಹಾಗೂ ಕಾರ್ ಚಾಲಕ ಸೇರಿ ಮೂವರು ಗಂಭೀರ ಗಾಯಗೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಮೂವರು ಚಿಕ್ಕೋಡಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಸಂಬಂಧ ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.